ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ಭಗವಾನ್ ಮಹಾವಿಷ್ಣುದೇವರ ದಶಾವತಾರಗಳಲ್ಲಿ ಬಹಳ ಜನಪ್ರಿಯವಾದ ಅವತಾರಗಳೆಂದರೆ ರಾಮಾವತಾರ ಮತ್ತು ಕೃಷ್ಣಾವತಾರ. ಶ್ರೀಕೃಷ್ಣ ಪರಮಾತ್ಮರನ್ನು ದೇವರಾಗಿ ಮಾತ್ರವಲ್ಲದೆ ಸ್ನೇಹಿತ, ಬಂಧು, ತಂದೆ, ತಾಯಿ, ಗುರು, ಸಹೋದರ, ಕೊನೆಗೆ ಮಗುವಾಗಿಯೂ ನಾವು ಕಾಣಬಹುದು. ಕೃಷ್ಣಂ ವಂದೇ ಜಗದ್ಗುರುಂ ಎಂಬಂತೆ ಪ್ರಭು ಶ್ರೀಕೃಷ್ಣ ಪರಮಾತ್ಮರು ಇಡೀ ಜಗತ್ತಿಗೆ ಗುರುವಾಗಿದ್ದಾರೆ. ಮನುಷ್ಯ ತನ್ನ ಜೀವನದಲ್ಲಿ ನಡೆದುಕೊಳ್ಳಬೇಕಾಗಿರುವ ರೀತಿ ನೀತಿಗಳ ಬಗ್ಗೆ ಪ್ರಭು ಶ್ರೀಕೃಷ್ಣ ಪರಮಾತ್ಮರು ಮಹಾಭಾರತ ರಣರಂಗದಲ್ಲಿ ಮಧ್ಯಮ ಪಾಂಡವ ಅರ್ಜುನನಿಗೆ ಭಗವದ್ಗೀತೆಯ ಹದಿನೆಂಟು ಅಧ್ಯಾಯಗಳ ಮೂಲಕ ಉಪದೇಶಿಸಿ ಸರ್ವರಿಗೂ ಪರೋಕ್ಷವಾಗಿ ಮಾರ್ಗದರ್ಶನವನ್ನು ನೀಡಿದ್ದಾರೆ. ಭಗವದ್ಗೀತೆಯಲ್ಲಿ ಪ್ರತಿಯೊಂದು ಸಮಸ್ಯೆಗೂ ಸಹ ಪರಿಹಾರ ದೊರೆಯುತ್ತದೆ. ಕೃಷ್ಣ ಭಕ್ತವತ್ಸಲ ಅಂದರೆ ಶರಣಾದ ಭಕ್ತರಿಗೆ ಒಲಿಯುವವರು ಎಂದರ್ಥ. ಪ್ರಭು ಶ್ರೀಕೃಷ್ಣ ಪರಮಾತ್ಮರಿಗೆ ಸ್ವಲ್ಪ ಭಕ್ತಿಯನ್ನು ತೋರಿಸಿದರೆ ಸಾಕು, ಶ್ರೀಕೃಷ್ಣ ಪರಮಾತ್ಮರು ಸುಲಭವಾಗಿ ಒಲಿಯುತ್ತಾರೆ. ಇದಕ್ಕೊಂದು ನಿದರ್ಶನವೆಂದರೆ ನಮ್ಮ ಉಡುಪಿಯಲ್ಲಿರುವಂತಹ ಕನಕನ ಕಿಂಡಿ. ಭಕ್ತ ಕನಕದಾಸರು ಅತಿ ಭಕ್ತಿಯಿಂದ ಶ್ರೀಕೃಷ್ಣ ಪರಮಾತ್ಮರನ್ನು ಕರೆದಾಗ ತಾನಿದ್ದ ಜಾಗದ ದಿಕ್ಕನ್ನೇ ಬದಲಾವಣೆ ಮಾಡಿ ಭಕ್ತನಿಗಾಗಿ ದರ್ಶನವನ್ನು ಕರುಣಿಸಿದವರು ಪ್ರಭು ಶ್ರೀಕೃಷ್ಣ ಪರಮಾತ್ಮರು. ಪ್ರಭು ಶ್ರೀಕೃಷ್ಣ ಪರಮಾತ್ಮರ ಪೂಜೆಯಲ್ಲಿ ಮಂತ್ರಗಳಿಗೆ ಹೆಚ್ಚಿನ ಮಹತ್ವವಿದೆ. ಶ್ರೀಕೃಷ್ಣ ಪರಮಾತ್ಮರ ಮಂತ್ರಗಳು ಭಕ್ತರು ಶ್ರೀಕೃಷ್ಣ ಪರಮಾತ್ಮರಿಗೆ ಹತ್ತಿರವಾಗಲು ಮತ್ತು ಶ್ರೀಕೃಷ್ಣ ಪರಮಾತ್ಮರ ದೈವಿಕ ರಕ್ಷಣೆಯನ್ನು ಪಡೆದುಕೊಳ್ಳಲು ಸಹಾಯಕಾರಿಯಾಗುತ್ತವೆ. ಪ್ರತಿಯೊಂದು ಮಂತ್ರಕ್ಕೂ ಸಹ ವಿಶಿಷ್ಟವಾದ ಅರ್ಥ ಮತ್ತು ಉದ್ದೇಶಗಳಿವೆ. ಭಕ್ತಿಯಿಂದ ಜಪ ಮಾಡುವವರಿಗೆ ಈ ಶ್ರೀಕೃಷ್ಣ ಪರಮಾತ್ಮರ ಮಂತ್ರಗಳು ವಿಭಿನ್ನ ಪ್ರಯೋಜನಗಳನ್ನು ನೀಡುತ್ತವೆ. ಶ್ರೀಕೃಷ್ಣ ಜನ್ಮಾಷ್ಟಮಿ ಸಮೀಪಿಸುತ್ತಿರುವ ಈ ಸುಸಂದರ್ಭದಲ್ಲಿ ಪ್ರಭು ಶ್ರೀಕೃಷ್ಣ ಪರಮಾತ್ಮರಿಗೆ ಸಮರ್ಪಿತವಾದಂತಹ ಶಕ್ತಿಶಾಲಿ ಮಂತ್ರಗಳು ಯಾವುವು, ಆ ಮಂತ್ರಗಳ ಅರ್ಥಗಳೇನು, ಶ್ರೀಕೃಷ್ಣ ಪರಮಾತ್ಮರ ಮಂತ್ರಗಳ ಪಠಣ ಮಾಡುವುದರಿಂದ ನಮಗುಂಟಾಗುವ ಪ್ರಯೋಜನಗಳೇನು ಎಂಬಿತ್ಯಾದಿ ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ಒಂದೊಂದಾಗಿ ತಿಳಿದುಕೊಳ್ಳೋಣ. ಶ್ರೀಕೃಷ್ಣ ಪರಮಾತ್ಮರ ಕುರಿತಾದ ಪ್ರಬಲ ಮಂತ್ರಗಳು. ಕೃಷ್ಣ ಮೂಲ ಮಂತ್ರ ಓಂ ಕೃಷ್ಣಾಯ ನಮಃ. ಈ ಮಂತ್ರದ ಅರ್ಥ ನಾನು ಪ್ರಭು ಶ್ರೀಕೃಷ್ಣ ಪರಮಾತ್ಮರಿಗೆ ನಮಸ್ಕರಿಸುತ್ತಲಿದ್ದೇನೆ ಎಂಬುದಾಗಿದೆ. ಈ ಮಂತ್ರವನ್ನು ನಿಯಮಿತವಾಗಿ ಮತ್ತು ನಿರ್ದಿಷ್ಟವಾಗಿ ದಿನಕ್ಕೆ ನೂರ ಎಂಟು ಬಾರಿಯಂತೆ ಪಠಣ ಮಾಡುತ್ತಾ ಬಂದರೆ ನಮ್ಮಲ್ಲಿರುವ ನಕಾರಾತ್ಮಕ ಭಾವನೆಗಳೆಲ್ಲ ಕಳೆದು ಹೋಗುತ್ತವೆ.
ಶ್ರೀಕೃಷ್ಣ ಮೂಲ ಮಂತ್ರ ಪಠಣದಿಂದ ಜೀವನದಲ್ಲಿ ಎದುರಾಗುವ ಅಡೆತಡೆಗಳು ಮತ್ತು ಅಡಚಣೆಗಳೆಲ್ಲ ನಿವಾರಣೆಯಾಗುತ್ತವೆ. ಶ್ರೀಕೃಷ್ಣ ಮೂಲ ಮಂತ್ರವನ್ನು ಪಠಿಸುವ ಮತ್ತು ಆಲಿಸುವ ಮೂಲಕ ವ್ಯಕ್ತಿಯು ಆಂತರಿಕ ಚಿಂತೆಗಳು ಮತ್ತು ಆತಂಕಗಳನ್ನೆಲ್ಲ ತೊಡೆದು ಹಾಕಲು ಸಾಧ್ಯವಾಗುತ್ತದೆ. ಶ್ರೀಕೃಷ್ಣ ಪರಮಾತ್ಮರ ಮೂಲ ಮಂತ್ರವನ್ನು ಪಠಿಸಲು ಮುಂಜಾನೆ ನಾಲ್ಕು ಗಂಟೆಯಿಂದ ಆರು ಗಂಟೆವರೆಗಿನ ಬ್ರಾಹ್ಮಿ ಮುಹೂರ್ತ ಅತ್ಯುತ್ತಮವಾದ ಸಮಯವಾಗಿದೆ. ಹರೇ ಕೃಷ್ಣ ಮಹಾಮಂತ್ರ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಈ ಮಂತ್ರವು ಮಹಾವಿಷ್ಣುದೇವರ ಎರಡು ಪ್ರಸಿದ್ಧ ಅವತಾರಗಳಾದ ಪ್ರಭು ಶ್ರೀರಾಮಚಂದ್ರರು ಮತ್ತು ಪ್ರಭು ಶ್ರೀಕೃಷ್ಣ ಪರಮಾತ್ಮರನ್ನು ಸ್ತುತಿಸುವುದಾಗಿದೆ. ಮಹಾವಿಷ್ಣುದೇವರ ಅವತಾರಗಳಾದ ಪ್ರಭು ಶ್ರೀರಾಮಚಂದ್ರರಿಗೆ ಮತ್ತು ಪ್ರಭು ಶ್ರೀಕೃಷ್ಣ ಪರಮಾತ್ಮರಿಗೆ ಒಂದು ನಮನ ಎಂಬುದು ಈ ಮಂತ್ರದ ತಾತ್ಪರ್ಯ. ಜೀವನದಲ್ಲಿ ದುಃಖಗಳು ಮತ್ತು ನೋವುಗಳು ದೂರಾಗಿ ಶಾಂತಿಯುತವಾಗಿ ಬದುಕಲು ಬಯಸಿದಲ್ಲಿ ಈ ಮಂತ್ರವನ್ನು ಪ್ರತಿನಿತ್ಯ ಮುಂಜಾನೆ ಬ್ರಾಹ್ಮಿ ಮುಹೂರ್ತದಲ್ಲಿ ನೂರ ಎಂಟು ಬಾರಿ ಜಪಿಸಬೇಕು. ಶ್ರೀಕೃಷ್ಣ ಗಾಯತ್ರಿ ಮಂತ್ರ. ಓಂ ದೇವಕಿ ನಂದನಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ಕೃಷ್ಣ ಪ್ರಚೋದಯಾತ್. ಈ ಮಂತ್ರದ ತಾತ್ಪರ್ಯ, ನಾವು ವಸುದೇವ ಮತ್ತು ದೇವಕಿಯರ ಪುತ್ರರಾದ ಪ್ರಭು ಶ್ರೀಕೃಷ್ಣ ಪರಮಾತ್ಮರನ್ನು ಧ್ಯಾನಿಸುತ್ತೇವೆ. ಅವರು ನಮಗೆ ಒಳ್ಳೆಯ ಬುದ್ಧಿಯನ್ನು ಮತ್ತು ಸತ್ಪ್ರೇರಣೆಯನ್ನು ನೀಡಲಿ ಎಂಬುದಾಗಿದೆ. ಪ್ರತಿನಿತ್ಯ ಮುಂಜಾನೆ ಪ್ರಭು ಶ್ರೀಕೃಷ್ಣ ಪರಮಾತ್ಮರ ಭಾವಚಿತ್ರ ಅಥವಾ ವಿಗ್ರಹದ ಮುಂದೆ ಕುಳಿತು ಕನಿಷ್ಠ ನೂರ ಎಂಟು ಬಾರಿಯಾದರೂ ಶ್ರೀಕೃಷ್ಣ ಗಾಯತ್ರಿ ಮಂತ್ರವನ್ನು ಜಪಿಸುವುದರಿಂದ ಅನೇಕ ರೀತಿಯ ಪ್ರಯೋಜನಗಳಿವೆ. ಈ ಮಂತ್ರ ಪಠಣವು ವಿದ್ಯಾರ್ಥಿಗಳ ಜ್ಞಾನ ಮತ್ತು ಜ್ಞಾಪಕ ಶಕ್ತಿಯನ್ನು ಸುಧಾರಿಸುತ್ತದೆ. ವೃತ್ತಿಪರರಿಗೆ ಮತ್ತು ಉದ್ಯಮಿಗಳಿಗೆ ಕೆಲಸ ಕಾರ್ಯಗಳಲ್ಲಿ ಸಾಧನೆಗೆ ಅವಕಾಶವನ್ನು ತಂದುಕೊಡುತ್ತದೆ. ಎಂಥ ಕ್ಲಿಷ್ಟಕರ ಕಾಯಿಲೆಗಳನ್ನು ಗುಣಮುಖ ಮಾಡಲು ಸಹ ಈ ಮಂತ್ರ ಪಠಣ ಸಹಾಯವನ್ನು ಮಾಡುತ್ತದೆ. ಅಷ್ಟು ಮಾತ್ರವಲ್ಲದೆ ಭಕ್ತರ ಹೃದಯದಿಂದ ಆತಂಕಗಳನ್ನೆಲ್ಲ ನಿವಾರಿಸಿ ಅವರ ಧೈರ್ಯ ಮತ್ತು ಆತ್ಮವಿಶ್ವಾಸವನ್ನು ಈ ಮಂತ್ರಪಠಣ ಹೆಚ್ಚಾಗಿಸುತ್ತದೆ. ಓಂ ಶ್ರೀಕೃಷ್ಣ ಶರಣಂ ಮಮಃ. ಈ ಮಂತ್ರದ ತಾತ್ಪರ್ಯ, ನಾನು ಪ್ರಭು ಶ್ರೀಕೃಷ್ಣ ಪರಮಾತ್ಮರಿಗೆ ಶರಣಾಗುತ್ತೇನೆ, ದಯವಿಟ್ಟು ನನ್ನನ್ನು ರಕ್ಷಿಸಿ ಎಂಬುದಾಗಿದೆ. ಈ ಮಂತ್ರವನ್ನು ಪಠಿಸುವುದರ ಮೂಲಕ ಭಕ್ತರು ಸಂಪೂರ್ಣವಾಗಿ ಶ್ರೀಕೃಷ್ಣ ಪರಮಾತ್ಮರಲ್ಲಿ ಶರಣಾಗತಿಯನ್ನು ಕೋರುತ್ತಾರೆ. ಈ ಮಂತ್ರ ಪಠಣದ ಮೂಲಕ ಪ್ರಭು ಶ್ರೀಕೃಷ್ಣ ಪರಮಾತ್ಮರಿಗೆ ಶರಣಾಗುವ ಭಕ್ತಾದಿಗಳು ತಮ್ಮ ಜೀವನದ ಎಲ್ಲ ಕ್ಷೇತ್ರಗಳಲ್ಲಿಯೂ ಸಹ ಯಶಸ್ಸು, ಸಂಪತ್ತು ಮತ್ತು ಸಮಾಜದಲ್ಲಿ ಗೌರವವನ್ನು ಸಂಪಾದಿಸಿಕೊಳ್ಳಬಹುದು. ಕೃಷ್ಣಾಯ ವಾಸುದೇವಾಯ ಹರೆಯೇ ಪರಮಾತ್ಮನೇ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ.
ಈ ಶ್ಲೋಕದ ತಾತ್ಪರ್ಯ, ಕೃಷ್ಣ ವಾಸುದೇವ ಪರಮಾತ್ಮರಾದ ಹರಿ ಗೋವಿಂದರೇ, ನನ್ನ ನಮಸ್ಕಾರಗಳು ನಿಮಗೆ ಸಲ್ಲುತ್ತವೆ, ನಮ್ಮೆಲ್ಲ ದುಃಖಗಳ ನಾಶಕ್ಕಾಗಿ ನಿಮಗೆ ತಲೆಬಾಗುತ್ತೇನೆ ಎಂಬುದಾಗಿದೆ. ಈ ಶ್ಲೋಕದಲ್ಲಿ ಪ್ರಭು ಶ್ರೀಕೃಷ್ಣ ಪರಮಾತ್ಮರನ್ನು ಹಲವಾರು ಹೆಸರುಗಳಿಂದ ಸ್ತುತಿಸಲಾಗುತ್ತದೆ. ಪ್ರತಿನಿತ್ಯ ಈ ಶ್ಲೋಕವನ್ನು ಪಠಿಸುವುದರಿಂದ ನಮ್ಮಲ್ಲಿನ ಕಷ್ಟಗಳು ಮತ್ತು ತೊಂದರೆಗಳು ದೂರಾಗುತ್ತವೆ. ಅಷ್ಟು ಮಾತ್ರವಲ್ಲದೆ ನಮ್ಮೆಲ್ಲ ದುಃಖಗಳಿಗೆ ಮೂಲ ಕಾರಣವಾದ ಪಾಪಗಳೆಲ್ಲ ಪರಿಹಾರವಾಗುತ್ತವೆ. ವಸುದೇವ ಸುತಂ ದೇವಂ ಕಂಸ ಚಾಣೂರ ಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಈ ಒಂದು ಶ್ಲೋಕವನ್ನು ಆದಿಗುರು ಶಂಕರಾಚಾರ್ಯರು ವಿರಚಿತ ಕೃಷ್ಣ ಅಷ್ಟಕಂನಿಂದ ಆಯ್ದುಕೊಳ್ಳಲಾಗಿದೆ. ವಸುದೇವರ ಪುತ್ರರಾದ ದೇವತಾ ಸ್ವರೂಪಿಯಾದ ಕಂಸ ಚಾಣೂರರನ್ನು ಕೊಂದಂತಹ ದೇವಕಿಗೆ ಬಹಳ ಸಂತೋಷವನ್ನು ಉಂಟು ಮಾಡಿರುವವರಾದ ಹಾಗೂ ಜಗತ್ತಿಗೆ ಗುರುವಂತಾದ ಪ್ರಭು ಶ್ರೀಕೃಷ್ಣ ಪರಮಾತ್ಮರನ್ನು ನಾನು ನಮಸ್ಕರಿಸುತ್ತೇನೆ ಎಂಬುದು ಈ ಶ್ಲೋಕದ ತಾತ್ಪರ್ಯ. ಈ ಮಂತ್ರವನ್ನು ಆಧ್ಯಾತ್ಮಿಕ ಬೆಳವಣಿಗೆ, ಮಾನಸಿಕ ಯೋಗಕ್ಷೇಮಕ್ಕಾಗಿ ಪಠಣ ಮಾಡಬಹುದು. ಓಂ ದೇವಕೀ ಸುತ ಗೋವಿಂದ ವಾಸುದೇವ ಜಗತ್ಪತೆ ದೇಹಿ ಮೇ ತನಯಂ ಕೃಷ್ಣ ತ್ವಮಹಂ ಶರಣಂ ಗತಃ. ಇದು ಸಂತಾನ ಗೋಪಾಲ ಮಂತ್ರ. ಪ್ರತಿನಿತ್ಯವೂ ಈ ಮಂತ್ರವನ್ನು ಪೂಜೆಯ ವೇಳೆ ನೂರ ಎಂಟು ಬಾರಿ ಪಠಿಸುತ್ತಾ ಬಂದರೆ ಮಕ್ಕಳಿಲ್ಲದವರಿಗೆ ಸಂತಾನ ಭಾಗ್ಯ ಪ್ರಾಪ್ತವಾಗುತ್ತದೆ. ಓಂ ಶ್ರೀಂ ನಮಃ ಶ್ರೀಕೃಷ್ಣಾಯ ಪರಿಪೂರ್ಣತಮಾಯ ಸ್ವಾಹ. ಇದು ಶ್ರೀಕೃಷ್ಣ ಪರಮಾತ್ಮರ ಸಪ್ತದಶಾಕ್ಷರ ಮಂತ್ರ. ಈ ಮಂತ್ರದಲ್ಲಿ ಶ್ರೀಂ ಎಂಬ ಮಹಾಲಕ್ಷ್ಮೀ ದೇವಿಗೆ ಸಂಬಂಧಿಸಿದ ಬೀಜ ಮಂತ್ರ ಅಡಗಿದೆ. ಈ ಮಂತ್ರವನ್ನು ಪ್ರತಿನಿತ್ಯ ನೂರ ಎಂಟು ಬಾರಿ ಪಠಿಸುತ್ತಾ ಬಂದರೆ ಪ್ರಭು ಶ್ರೀಕೃಷ್ಣ ಪರಮಾತ್ಮರ ಜೊತೆಗೆ ಲಕ್ಷ್ಮೀದೇವಿಯೂ ಸಹ ಒಲಿಯುತ್ತಾರೆ. ಗೋವಲ್ಲಭಾಯ ಸ್ವಾಹ. ಗೋವಲ್ಲಭಾಯ ಸ್ವಾಹ ಎಂಬುದು ಭಗವದ್ಗೀತೆಯಲ್ಲಿ ಬರುವಂತಹ ಒಂದು ಮಂತ್ರ. ಇದರ ಅರ್ಥ ಗೋವುಗಳ ಒಡೆಯರಾದ ಪ್ರಭು ಶ್ರೀಕೃಷ್ಣ ಪರಮಾತ್ಮರಿಗೆ ನನ್ನ ಸಮರ್ಪಣೆಗಳು ಎಂಬುದಾಗಿದೆ. ಈ ಮಂತ್ರ ಪಠಣದಿಂದ ಆರ್ಥಿಕ ಸಮಸ್ಯೆಗಳೆಲ್ಲ ದೂರಾಗಿ ಸಾಲಬಾಧೆ ನಿವಾರಣೆಯಾಗುತ್ತದೆ ಮತ್ತು ಸಂಪತ್ತು ವೃದ್ಧಿಯಾಗುತ್ತದೆ. ರೋಗ ನಿವಾರಕ ಕೃಷ್ಣ ಮಂತ್ರ. ಓಂ ನಮೋ ಭಗವತೆ ತಸ್ಮೈ ಕೃಷ್ಣಾಯ ಕುಂಠಮೇಧಸೆ ಸರ್ವವ್ಯಾಧಿ ವಿನಾಶಾಯ ಪ್ರಭೋ ಮಾಮಾಮೃತಂ ಕೃತಿ. ನಾವು ಪ್ರತಿನಿತ್ಯವೂ ಮುಂಜಾನೆ ರೋಗ ನಿವಾರಕ ಕೃಷ್ಣ ಮಂತ್ರವನ್ನು ಮೂರು ಬಾರಿ ಪಠಣ ಮಾಡಬೇಕು. ಇದರಿಂದ ಮಾನವ ದೇಹದಲ್ಲಿನ ರೋಗಗಳೆಲ್ಲ ನಿವಾರಣೆಯಾಗಿ ಬಿಡುತ್ತವೆ. ಆತ್ಮೀಯ ವೀಕ್ಷಕರೇ, ಶ್ರೀಕೃಷ್ಣ ಜನ್ಮಾಷ್ಟಮಿಯ ಈ ಸುಸಂದರ್ಭದಲ್ಲಿ ಪ್ರಭು ಶ್ರೀಕೃಷ್ಣ ಪರಮಾತ್ಮರನ್ನು ಒಲಿಸಿಕೊಳ್ಳಲು ನಾವು ಪಠಣ ಮಾಡಬಹುದಾದ ಹತ್ತು ಕೃಷ್ಣ ಮಂತ್ರಗಳ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.